Hi hello welcome to my channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಎಡಿಟ್ ಮಾಡೋದು ಲೇಟ್ ಆಯಿತು. ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಡೆಕೋರೇಷನ್ ಮಾಡೋಕ್ಕೆ ಮಾರ್ಕೆಟ್ನಿಂದ ಹೂನೆಲ್ಲ ತಂದಿದ್ವಿ. ಹಾಗೆ ಸ್ವಲ್ಪ ವಾಶ್ ಮಾಡಿರೋ ಬಟ್ಟೆ ಇತ್ತು, ಸೊ ಅದನ್ನೆಲ್ಲ ಮಡಚಿದ್ರು ನಮ್ಮತ್ತೆ. ಹಾಗೆ ನಮ್ಮ ನಾದಿನಿ ಕೂಡ ಬಂದಿದ್ದರು ಲಕ್ಷ್ಮಿಗೆ ಸೀರೆ ಉಡ್ಸೋಕ್ಕೆ. ಪ್ರತಿ ವರ್ಷ ಲಕ್ಷ್ಮಿಗೆ ನಮ್ಮ ನಾದಿನಿನೇ ಸೀರೆ ಉಡ್ಸೋದು. ಡೆಕೋರೇಷನ್ ಮಾಡೋಕ್ಕೆ ಸ್ಪಂಜ್ನೆಲ್ಲ ನೆನೆ ಹಾಕಿದ್ರು. ಹಾಗೆ ಹೂ ಡೆಕೋರೇಷನ್ ಕೂಡ ಅವರೇ ಮಾಡೋದು. ಒಬ್ಬಟ್ಟು ಮಾಡೋಕ್ಕೆ ತೊಗರಿಬೇಳೆನೆಲ್ಲ ಬೇಯಿಸಿದ್ರು. ಹಾಗೆ ಮಧ್ಯಾಹ್ನ ಲಂಚ್ ಕೂಡ ಪ್ರಿಪೇರ್ ಮಾಡಿದರು. ಸೊ ಎಲ್ಲರೂ ಊಟ ಮಾಡಿ, ನನ್ನ ಮಗಳಿಗೂ ಕೂಡ ಊಟ ಮಾಡಿಸಿ ಹಬ್ಬದ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದು. ನೋಡಿ, ಹೂ ಡೆಕೋರೇಷನ್ ಮಾಡೋದಕ್ಕೆ ಸ್ಪಂಜ್ನೆಲ್ಲ ಕಟ್ತಿದ್ದಾರೆ. ಹೂ ಡೆಕೋರೇಷನ್ ಮಾಡೋಕ್ಕೆ ಅಂತಾನೆ ಕಂಬಿಲಿ ಆರ್ಚ್ ರೆಡಿ ಮಾಡಿಸಿದ್ದಾರೆ. ಅದಕ್ಕೆ ಪ್ರತಿ ಪ್ರತಿ ವರ್ಷ ಡೆಕೋರೇಟ್ ಮಾಡಿ ಇಡ್ತೀವಿ. ಹಾಗೆ ಲಕ್ಷ್ಮಿ ಕೂರ್ಸೋಕ್ಕೂ ಕೂಡ ಟೇಬಲ್ ಮಾಡಿಸಿದ್ದಾರೆ. ನೋಡಿ, ಈ ಟೇಬಲ್ಗೆ ವೆಲ್ವೆಟ್ ಬಟ್ಟೆ ಹಾಕ್ತೀವಿ. ಈ ಟೇಬಲ್ಗೆ ನಾಲ್ಕು ಮೀಟರ್ ವೆಲ್ವೆಟ್ ತಂದಿದ್ವಿ. ಉದ್ದ ಜಾಸ್ತಿ ಇತ್ತು, ಅಗಲ ಕಮ್ಮಿ ಇತ್ತು. ಹಾಗಾಗಿ ಟೇಬಲ್ ಸೈಡ್ ಕವರ್ ಆಗಲ್ಲ ಅಂತ ಉದ್ದ ಎಷ್ಟು ಬೇಕೋ ಅಷ್ಟು ಮೆಷರ್ಮೆಂಟ್ ನೋಡಿ ಕಟ್ ಮಾಡಿ ಮಿಕ್ಕಿದ ಬಟ್ಟೆ ಬಟ್ಟೆನ ಸೈಡ್ಗೆ ಕವರ್ ಮಾಡ್ದು. ಹಾಗೆ ನೋಡಿ, ನಮ್ಮ ಅತ್ತೆ ಮಲ್ಲಿಗೆ ಹಾರ ಮಾಡ್ತಾವ್ರೆ. ಅವರೇ ಹಾರ ಮಾಡಿ ಲಕ್ಷ್ಮಿಗೆ ಹಾಕಿದ್ರೇ ಸಮಾಧಾನ. ಮಾರ್ಕೆಟ್ನಲ್ಲಿ ಸಿಗೋ ಹಾರ ತಂದು ಹಾಕೋದು ಅವ್ರಿಗಿಷ್ಟ ಆಗಲ್ಲ. ಹಾಗಾಗಿ ಪ್ರತಿ ವರ್ಷ ಅವರೇ ಮಲ್ಲಿಗೆ ಹಾರ ಮಾಡಿ ಲಕ್ಷ್ಮಿಗೆ ಹಾಕ್ತಾರೆ. ಬಟ್ಟೆ ನೀಟಾಗಿ ಕೂರಲಿಲ್ಲ ಅಂತ ಡಬಲ್ ಸ್ಟಿಕ್ಕರ್ ಹಾಕಿ ಅಂಟಿಸಿದ್ವಿ. ನೋಡಿ, ಟೇಬಲ್ ರೆಡಿ ಆಯಿತು. ಈಗ ಲಕ್ಷ್ಮಿ ರೆಡಿ ಮಾಡೋಣ ಅಂತ ಟೇಬಲ್ ಮೇಲೆ ಮಂದಹಾಸ ಇಟ್ಟು, ಮಂದಹಾಸ ಮೇಲೆ ಒಂದು ತಟ್ಟೆನಲ್ಲಿ ಬಾಳೆ ಎಲೆ ಹಾಕಿ, ಅದ್ರ ಮೇಲೆ ಎರಡು ಲೋಟ ಅಕ್ಕಿ ಹಾಕಿ ಇಟ್ಟು, ಅದರ ಮೇಲೆ ಲಕ್ಷ್ಮಿಗೆ ಹಾಕುವ ರಂಗೋಲಿ ಹಾಕಿದ್ವಿ. ನೋಡಿ, ರಂಗೋಲಿ ಬಿಡಿಸ್ತವ್ರೆ ನಮ್ಮ ನಾದಿನಿ. ಇವಾಗ ರಂಗೋಲಿ ಹಾಕಿ ಆಯಿತು. ಒಂದು ಪಾತ್ರೆಯಲ್ಲಿ ತುಂಬ ಅಕ್ಕಿ ಹಾಕಿ ಇಟ್ವಿ. ನೆಕ್ಸ್ಟ್ ನೋಡಿ, ಲಕ್ಷ್ಮಿಗೆ ಸೀರೆ ಉಡ್ಸೋಕೆ ರೆಡಿ ಮಾಡ್ತಾವ್ರೆ.
ಇವಾಗ ಸೀರೆ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಒಂದು ಬಿಂದಿಗೆ ಬ್ಲೌಸ್ ಪೀಸ್ನ ಹಾಕ್ತಾಯಿದ್ದೀವಿ. ಕೈ ಕಾಲು ಸಪೋರ್ಟ್ಗೆ ಬಿಂದಿಗೆಗೆ ಹಿಂದೆ ಒಂದು ಚಿಕ್ಕ ಸ್ಟಿಕ್ನ ಕಟ್ತಾ ಇದ್ದೀವಿ. ಇದು ಕೂಡ ರೆಡಿ ಆಯಿತು. ಇವಾಗ ಸೀರೆ ಉಡಿಸ್ತಾ ಇದ್ದೀವಿ. ಇವಾಗ ನೋಡಿ, ಕಾಲು ಕೈಯೆಲ್ಲ ಇಟ್ಟು ಸೀರೆನೆಲ್ಲ ನೀಟಾಗಿ ಉಡಿಸಿ ನೆರಿಗೆಲ್ಲ ಸರಿ ಮಾಡಿ ನೀಟಾಗಿ ಲಕ್ಷ್ಮಿಗೆ ಸೀರೆ ಉಡಿಸಿದ್ದಾಯಿತು. ಇವಾಗ ನೋಡಿ, ಫೈನಲಿ ಲಕ್ಷ್ಮಿಗೆ ಸೀರೆ ಉಡಿಸಿ ಸರ ಕೂಡ ಹಾಕಿ ರೆಡಿ ಮಾಡಿದ್ವಿ. ಇಷ್ಟೆಲ್ಲ ಮಾಡೋಕ್ಕೆ ಸೆವೆನ್ ಓ ಕ್ಲಾಕ್ ಆಗಿತ್ತು. ಹಾಗೆ ನೋಡಿ, ಲಕ್ಷ್ಮಿ ಮುಖವಾಡ ಕೂಡ ರೆಡಿ ಮಾಡ್ತಾವ್ರೆ. ಇವಾಗ ಮುಖವಾಡ ಕೂಡ ರೆಡಿ ಆಯಿತು. ಇವಾಗ ಡೆಕೋರೇಷನ್ ರೆಡಿ ಮಾಡ್ತಾವ್ರೆ ನೋಡಿ. ಇಷ್ಟು ನನ್ನ ಹಸ್ಬೆಂಡ್ ರೆಡಿ ಮಾಡಿದರು. ಮಿಕ್ಕಿದ ಹೂ ಡೆಕೋರೇಷನ್ ಎಲ್ಲ ಇವಾಗ ನಮ್ಮ ನಾದಿನಿ ಮಾಡ್ತಾರೆ ನೋಡಿ. ನಾನು ಅಷ್ಟರಲ್ಲಿ ಟೀ ಮಾಡಿ ಎಲ್ಲರಿಗೂ ಕೊಟ್ಟೆ. ಸೊ ಎಲ್ಲರೂ ಟೀ ಕುಡಿದು.
ಫೈನಲಿ ಡೆಕೋರೇಷನ್ ಮತ್ತು ಲಕ್ಷ್ಮಿಗೆ ಸೀರೆ ಉಡಿಸಿದ್ದು ಆಯಿತು. ಈಗ ರಾತ್ರಿ ಊಟಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ರಾತ್ರಿ ಊಟಕ್ಕೆ ರೆಡಿ ಮಾಡಿ ನಮ್ಮ ನಾದಿನಿ ಕೂಡ ಊಟ ಮಾಡಿ ಅವ್ರು ಕೂಡ ಅವ್ರ ಮನೆಗೆ ಹೊರಟರು. ಅವರು ಕೂಡ ಮನೇಲಿ ಪೂಜೆ ಮಾಡಬೇಕಲ್ವ, ಹಾಗಾಗಿ ಎಲ್ಲರೂ ಊಟ ಮುಗಿಸಿ ನನ್ನ ಮಗಳಿಗೂ ಅವರಪ್ಪ ಊಟ ಮಾಡಿಸಿದ್ರು. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಗಲೇ ಹತ್ತು ಗಂಟೆ ಆಗಿತ್ತು. ಹಾಗೆ ದೀಪಕ್ಕೆಲ್ಲ ಎಣ್ಣೆ ಹಾಕಿ ದೀಪನೆಲ್ಲ ಇಟ್ಟೆ. ಹಾಗೆ ನೋಡಿ ನಮ್ಮತ್ತೆ ಹಣ್ಣೆಲ್ಲ ಜೋಡಿಸ್ಕೊಡ್ತಿದ್ದಾರೆ. ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ಇಟ್ಟೆ. ನೋಡಿ ನನ್ನ ಮಗಳು ಇನ್ನೂ ಮಲ್ಕೊಂಡಿಲ್ಲ. ಡೈಲಿ ಹತ್ತು ಗಂಟೆಗೆಲ್ಲ ಮಲ್ಕೋತಿದ್ಲು, ಇವತ್ತು ಹನ್ನೊಂದು ಹನ್ನೊಂದುವರೆ ಆದರೂ ಮಲ್ಕೊಂಡಿಲ್ಲ. ಇನ್ನು ಡೆಕೋರೇಷನ್ಗೆ ತಂದಿದ್ದ ಹೂವು ಮಿಕ್ಕಿತ್ತು. ಆ ಹೂವಿನಲ್ಲೇ ಸಿಂಪಲ್ಲಾಗಿ ಬೊಕ್ಕೆ ಮಾಡಿ ಇಟ್ಟು, ಹಾಗೆ ದೀಪಕ್ಕೂ ಕೂಡ ಅದೇ ಹೂವಿನಲ್ಲಿ ಡೆಕೋರೇಷನ್ ಮಾಡ್ದು. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಗಲೇ ಒಂದು ಗಂಟೆ ಆಗಿತ್ತು. ಲಕ್ಷ್ಮಿ ಮುಖವಾಡ ಇಡಬೇಕು, ಎರಡು ಗಂಟೆ ಮೇಲೆ ಮುಖವಾಡ ಇಡೋಣ ಅಂತ ಅಷ್ಟರಲ್ಲಿ ದೇವ್ರ ಮನೆಗೆ ಹೂ ಅಲಂಕಾರ ಮಾಡಿದೆ. ಹಾಗೆ ಹೊಸ್ತಿಲು ಕೂಡ ತೊಳೆದು ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿದೆ. ಹಾಗೆ ಹೊಸ್ತಿಲು ಮತ್ತು ಲಕ್ಷ್ಮಿ ಮುಂದೆ ರಂಗೋಲಿನೆಲ್ಲ ಬಿಟ್ಟು ಇದನ್ನೆಲ್ಲ ಮುಗಿಸಿದ ಮೇಲೆ ಲಕ್ಷ್ಮಿ ಮುಖವಾಡ ಇಟ್ಟು, ಲಕ್ಷ್ಮಿ ಮುಖವಾಡ ಇಡೋಕ್ಕೂ ಮುಂಚೆ ಕಳಸಕ್ಕೆ ನೀರು ತುಂಬಿ ಅದಕ್ಕೆ ಚಿನ್ನ, ಬೆಳ್ಳಿ, ಅರಿಶಿನದ ಕೊಂಬು, ಏಲಕ್ಕಿ, ಲವಂಗ, ಬಾದಾಮಿ, ಲಾವಾಂಚ ಬೇರು, ಗುರಗಂಜಿ, ಗೋಮಾತೆ ಚಕ್ರ ಇಷ್ಟನ್ನು ಕಳಶಕ್ಕೆ ಹಾಕಿದ್ದೀನಿ. ಇದನ್ನು ಲಕ್ಷ್ಮಿಗೆ ಮುಖವಾಡ ಇಡಬೇಕಾದ್ರೆ ಈ ವಸ್ತುಗಳನ್ನು ಕಳಶಕ್ಕೆ ಹಾಕಿ ಆಮೇಲೆ ತೆಂಗಿನಕಾಯಿನ ಇಟ್ಟು ಅದಾದಮೇಲೆ ಲಕ್ಷ್ಮಿ ಮುಖವಾಡನ ಇಡ್ತೀವಿ. ಇವಾಗ ನೋಡಿ ಲಕ್ಷ್ಮಿ ಮುಖವಾಡ ಕೂಡ ಇಟ್ಟು ಲಕ್ಷ್ಮಿಗೆ ಕೂಡ ಹೂನೆಲ್ಲ ಹಾಕ್ತು. ಲಕ್ಷ್ಮಿ ಅಕ್ಕಪಕ್ಕ ಗಿಡದ ಪಾಟ್ನೆಲ್ಲ ಹಾಗೆ ಬಾಳೆ ಗಿಡವನ್ನು ಕೂಡ ಇಟ್ಟಿದ್ದೀವಿ. ಫೈನಲಿ ನೋಡಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಆಲೇ ಐದು ಗಂಟೆ ಆಗೇ ಬಿಡ್ತು. ಸೊ ನೈಟ್ ನಿದ್ದೆನೇ ಮಾಡಿಲ್ಲ. ಮತ್ತೆ ಸ್ನಾನ ಮಾಡಿ ಪೂಜೆಗೆ ರೆಡಿ ಆಗೋಷ್ಟರಲ್ಲಿ ನಮ್ಮತ್ತೆ ನೈವೇದ್ಯ ರೆಡಿ ಮಾಡಿ ಕೊಟ್ಟರು. ನೈವೇದ್ಯ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿದ್ವಿ. ಮಾರ್ನಿಂಗ್ ಆರು ಗಂಟೆ ಒಳಗೆ ಲಕ್ಷ್ಮಿಗೆ ಪೂಜೆ ಮಾಡಿ ಆಯಿತು. ಪೂಜೆ ಆದಮೇಲೆ ಟಿಫನ್ ರೆಡಿ ಮಾಡಿ ಟಿಫನ್ ಕೂಡ ತಿಂದು ಮಧ್ಯಾಹ್ನ ಎರಡು ಅವರ್ ನಿದ್ದೆ ಮಾಡಿ ಮತ್ತೆ ಊಟಕ್ಕೆ ರೆಡಿ ಮಾಡಿ ಊಟ ಮಾಡ್ದು. ಹಾಗೆ ಮಿಕ್ಕಿದ ಕೆಲಸನೆಲ್ಲ ಮುಗಿಸಿ ಸಂಜೆ ಆರು ಗಂಟೆಗೆ ಮತ್ತೆ ಪೂಜೆ ಮಾಡಿ.
ಸಂಜೆ ಆರು ಗಂಟೆಗೆ ಮತ್ತೆ ಪೂಜೆ ಮಾಡಿ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕರೆದು ಅರಿಶಿನ ಕುಂಕುಮ ಕೊಟ್ಟು ನಾವು ಕೂಡ ಅವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಂಡು ಬಂದ್ವಿ. ಸೊ ಇದಾಗಿತ್ತು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.